ಒಳ್ಳೆ ಟೈಮ್ಗೆ ನೀವ್ ಹೋಗ್ಬಾರ್ದು ಅಂತ ಮಳೆ ಏಟನ್ ಜೋರಾಗಿ ಬರ್ತದೆ ನೋಡ್ರಿ.
ಬ್ಯಾಡ್ ಬಾಯ್, ಮಳೆ ಬರ್ತಿದೆ ಅಲ್ವಾ? ಐಸ್ ಕ್ರೀಮ್ ತಿಂದ್ರೆ ಚೆನ್ನಾಗಿರುತ್ತೆ.
ಅಯ್ಯೋ, ಈ ಮಳೆನಾಗ ಐಸ್ ಕ್ರೀಮ್ ತಿಂದ್ರೆ ಶೀತ, ಮೂಗ್ನಾಗ ಜಲಪಾತ ಸುರಿದೋಯ್ತದೆ. ಅದು ಬಿಟ್ಟು ಬೇರೆ ಏನನ್ನ ಕೇಳು, ಕೊಡಿಸ್ತೀನಿ. ಐಸ್ ಕ್ರೀಮ್ ಒಂದು ಮಾತ್ರ ಬಿಲ್ಕುಲ್ ಇಲ್ಲ.
ನನ್ಗೇನ್ ಶೀತ ಆಗಲ್ಲ. ಬ್ಯಾಡ್ ಬಾಯ್, ನೀನು ನನ್ಗೆ ಐಸ್ ಕ್ರೀಮ್ ಕೊಡ್ಸ್ಲೇಬೇಕು. ಬೇಕಿದ್ರೆ ವಿಜಯಮ್ಮನ್ ಕೇಳು. ಮಳೆ ಬರುವಾಗ ಐಸ್ ಕ್ರೀಮ್ ತಿನ್ನೋದು ನಂಗೆ ತುಂಬಾ ಇಷ್ಟ. ನಾನು ಯಾವಾಗೂ ತಿಂತಾನೆ ಇರ್ತೀನಿ. ಪ್ಲೀಸ್ ಬ್ಯಾಡ್ ಬಾಯ್, ಒಂದೇ ಒಂದು ಐಸ್ ಕ್ರೀಮ್ ಕೊಡ್ಸು.
ನೀನ್ ಜಾಣ ಮರಿ ಅಲ್ವಾ ರೌಡಿ ಬೇಬಿ, ನನ್ ಮುದ್ದು ಅಲ್ವಾ ನೀನು? ಅದೊಂದು ಬೇಡ ಕಣವ್ವ.
ಇನ್ನೊಂದು ಬೇಕು ಅಂದ್ರೆ ಬೇಕು ಅಷ್ಟೇ.
Gowri Shankara.